ನಮಸ್ತೆ. ಬೆಂಗಳೂರಿನ ಲಾಲ್ ಬಾಗ್ನಲ್ಲಿ ಪುಷ್ಪ ಪ್ರದರ್ಶನ ನಡೆಯುತ್ತಿದ್ದು, ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಆಗಸ್ಟ್ ಏಳರಿಂದ ಹದಿನೆಂಟರವರೆಗೆ ಈ ಪುಷ್ಪ ಪ್ರದರ್ಶನ ನಡೆಯುವಂಥದ್ದನ್ನು ಕಾಣಬಹುದು. ಈ ಬಾರಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಅವರ ವಿಶೇಷತೆಯನ್ನು ಹೊತ್ತು ತಂದಿರೋದು ವಿಶೇಷ. ವರ್ಷದಲ್ಲಿ ಎರಡು ಬಾರಿ ಪುಷ್ಪ ಪ್ರದರ್ಶನ ನಡೆಯೋದು ರೂಢಿ ಬೆಂಗಳೂರಿನಲ್ಲಿ. ಪ್ರತಿ ಬಾರಿ ಹೊಸದೊಂದು ವಿಚಾರಧಾರೆಯನ್ನು ಹೊತ್ತು ತರೋದು ಕೂಡ ವಿಶೇಷ. ತೋಟಗಾರಿಕಾ ಇಲಾಖೆ ಹೂವುಗಳ ಗುಣಲಕ್ಷಣಗಳ ಆಧಾರದ ಮೇಲೆ ಯಾವ್ಯಾವ ಆಕೃತಿಗೆ ಯಾವ್ಯಾವ ಹೂವುಗಳನ್ನು ಬಳಸ್ಕೊಳ್ಬೇಕು, ಅವುಗಳ ತಾಳಿಕೆಯ ಪ್ರಮಾಣ ಎಷ್ಟು, ಇವುಗಳನ್ನೆಲ್ಲ ಅಂದಾಜು ಮಾಡಿ ತಮ್ಮ ಕೈಚಳಕದಲ್ಲಿ ನಾವೆಲ್ಲ ಬೆರಗಾಗುವಂತೆ ಒಂದೊಳ್ಳೆಯ ಕಲಾಕೃತಿಯನ್ನು, ಅದರಲ್ಲೂ ನಮ್ಮ ಕತೆಗೆ ಐತಿಹಾಸಿಕ ಪುರಾಣಗಳಿಗೆ ಸಂಬಂಧಪಟ್ಟಂತಹ ಕೋಟೆ ಕೊತ್ತಲಗಳನ್ನು ನಿರ್ಮಾಣ ಮಾಡುವ ಒಂದು ವೇದಿಕೆ ಇದೆಯಲ್ಲ, ಅದು ಹೂವಿನಿಂದ ನಿರ್ಮಾಣ ಮಾಡುವಂಥದ್ದು ನಿಜಕ್ಕೂ ಒಂದೊಳ್ಳೆಯ ವಿಸ್ಮಯವನ್ನು ಉಂಟು ಮಾಡುವಂತಹ ಸಂದರ್ಭ. ಹಾಗಾಗಿ ಈ ಕಲಾಕೃತಿಯನ್ನು ತಯಾರು ಮಾಡ್ತಕ್ಕಂಥ ಆ ಕೈಚಳಕಕ್ಕೆ ಒಂದು ದೊಡ್ಡ ಸಲಾಮನ್ನು ಹೇಳ್ತಾ, ಮಕ್ಕಳಿಗೂ ಕೂಡ ಈ ಒಂದು ಪ್ರವೇಶಕ್ಕೆ ಉಚಿತವಾಗಿ ಅವರ ಪ್ರವೇಶವಿರೋದ್ರಿಂದ ಅವರು ಕೂಡ ಹೆಚ್ಚಿನ ರೀತಿಯಲ್ಲಿ ಒಂದೊಳ್ಳೆಯ ಉತ್ತಮ ಚಿಂತನೆಯನ್ನು ಮೈಗೂಡಿಸ್ಕೊಳ್ಳಿಕ್ಕೆ ಈ ಪುಷ್ಪ ಪ್ರದರ್ಶನ ಒಂದೊಳ್ಳೆಯ ವೇದಿಕೆ ಖಂಡಿತ ಆಗುವಂಥದ್ದು. ಹಾಗಾಗಿ ನಾವು ನೀವೆಲ್ಲ ಮಕ್ಕಳನ್ನು ಫಲಪುಷ್ಪ ಪ್ರದರ್ಶನಕ್ಕೆ ಕರೆತಂದು ಅವರ ಮುಗ್ಧ ಮನಸ್ಸಿನಲ್ಲಿರ್ತಕ್ಕಂಥ ಒಂದಷ್ಟು ವಿಚಾರವನ್ನು ಹೊರತರುವ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಇನ್ನು ಹೊರ ರಾಜ್ಯಗಳಿಂದಲೂ ಕೂಡ ಸಾಕಷ್ಟು ಹೂವುಗಳು ಪುಷ್ಪ ಪ್ರದರ್ಶನಕ್ಕೆ ಬರುತ್ತವೆ. ಮತ್ತು ಪ್ರತಿ ವರ್ಷ ಸಸ್ಯಶಾಸ್ತ್ರಜ್ಞರು ಹೊಸ ಹೊಸ ಹೂಗಳನ್ನು ಸಂಕರ ಮಾಡಿ ಈ ಸಂದರ್ಭದಲ್ಲಿ ನಮಗೆ ಪರಿಚಯ ಮಾಡಿಕೊಡ್ತಾರೆ. ಅದು ಕೂಡ ಒಂದು ಒಳ್ಳೆಯ ವೇದಿಕೆ ಅನ್ಕೋತೀವಿ. ಮತ್ತು ನಮ್ಮ ಅಂಗಳದಲ್ಲಿ ಇಲ್ಲದೆ ಇರೋ ಎಷ್ಟೋ ಹೂಗಳ ಗಿಡಗಳನ್ನು ನಾವು ನೋಡಿದಾಗತ್ತೆ. ಮತ್ತು ಮತ್ತು ಎಷ್ಟೋ ಈ ಇತಿಹಾಸಕ್ಕೆ ಸಂಬಂಧಪಟ್ಟ ವಿಚಾರಗಳು ನಮ್ಮ ಗಮನಕ್ಕೆ ಬಾರದೆ ಹೋಗಿರುತ್ತೆ. ಆ ವಿಚಾರಗಳನ್ನು ಕೂಡ ನಾವು ಇಲ್ಲಿ ತಿಳಿದುಕೊಳ್ಳಲು ಅನುಕೂಲವಾಗುವಂಥದ್ದು. ಆ ಕಾರಣಕ್ಕೆ ಪುಷ್ಪ ಪ್ರದರ್ಶನ ಒಂದೊಳ್ಳೆಯ ಚಿಂತನೆಯನ್ನು ನೀಡುವಂಥದ್ದನ್ನು ಕಾಣಬಹುದು. ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಅವರ ಸಾಧನೆ, ಬ್ರಿಟಿಷರ ವಿರುದ್ಧ ಹೋರಾಡಿದ ವಿಶಿಷ್ಟ ಅಂಶಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಒಂದು ವಿಚಾರಧಾರೆ ನಿಜಕ್ಕೂ ಮುಖ್ಯ ಖಂಡಿತ ಆಗುತ್ತೆ ಅಂತ ಅನ್ಕೋತೀನಿ. ಇತಿಹಾಸವನ್ನು ಕಣ್ಣಿಗೆ ಕಟ್ಟುವಂತೆ ನೋಡುಗರ ಮುಂದೆ ವಿವಿಧ ಹೂವುಗಳ ಮೂಲಕ ಕಥೆಯನ್ನು ಹೇಳುವ ಒಂದು ಸಂದರ್ಭ ಇದೆಯಲ್ಲ, ಆ ಸನ್ನಿವೇಶ ನಿಜಕ್ಕೂ ಅಮೋಘ. ಮಕ್ಕಳನ್ನು ಹೆಚ್ಚಾಗಿ ಈ ಪುಷ್ಪ ಪ್ರದರ್ಶನಕ್ಕೆ ಕರೆತರೋದ್ರಿಂದ ಈ ಎಲ್ಲ ವಿಚಾರಗಳನ್ನು ಉಪಾಧ್ಯಾಯರು ಮಕ್ಕಳಿಗೆ ತಿಳಿಸುವ ಜೊತೆಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ ಒಂದಷ್ಟು ಮಕ್ಕಳಿಗೆ ಮಾದರಿ ಆಗ್ಬೋದು, ಖಂಡಿತ ಆಗ್ತಾರೆ. ಇತಿಹಾಸದ ಪುಟಗಳಲ್ಲಿ ತಮ್ಮ ಹೆಸರು ಅಚ್ಚಳಿಯದೇ ಉಳಿಯುವಂತೆ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗುವ ಹಂಬಲ ಈ ಕಾರಣಗಳಿಂದ ಮಕ್ಕಳಲ್ಲಿ ಹುಟ್ಟಿದರೆ ಈ ಪುಷ್ಪ ಪ್ರದರ್ಶನ ಸಾರ್ಥಕ್ಯವನ್ನು ಪಡೆದುಕೊಳ್ಬಹುದು ಅಂತ ಹೇಳ್ಬೋದು. ಹರಳುವ ಹೂವುಗಳೇ ಆಲಿಸಿರಿ ಎಂಬ ಹಾಡು ಮುಗ್ಧ ಮಕ್ಕಳ ಮನಸ್ಸಿನಲ್ಲಿ ಹೂವಿನ ಚಿತ್ತಾರ ಅವರ ಮನಪಟಲದಲ್ಲಿ ಮೂಡಿ ಉತ್ತಮ ದೇಶಭಕ್ತರು, ಚಿಂತಕರು, ಸಸ್ಯಪ್ರೇಮಿಗಳು. ಆದರೆ ನ್ಯಾಯ, ನೀತಿ, ಧರ್ಮ, ಕಾಡು, ನಾಡು ಹಸಿರು ಉತ್ತಮವಾಗುವಂತಹ ಇಂತಹ ಚಿ ಕಾರ್ಯಕ್ರಮಗಳು ಮುಖ್ಯವಾಗುವಂತಹವು. ಮುಗ್ಧ ಮಕ್ಕಳ ಮನಸ್ಸಿನ ಮೇಲೆ ಹೂ ಮನಸ್ಸಿನ ಚರಿತ್ರೆ ಅಚ್ಚಳಿಯದೇ ಉಳಿಯಲಿ. ನಗರದ ಯಾಂತ್ರಿಕ ಜೀವನದಿಂದ ಬೇಸತ್ತ ನಗರವಾಸಿಗಳು ತಮ್ಮ ಆತಂಕ ದುಗುಡಗಳಿಂದ ದೂರವಾಗಲು ಕೂಡ ಈ ಪ್ರದರ್ಶನ ಮುಖ್ಯವಾಗುವಂಥದ್ದು. ತಮ್ಮ ಅಂಗಳದಲ್ಲಿ ಕೈತೋಟವಿಲ್ಲದೆ ಅದೆಷ್ಟೋ ಮಂದಿ ಜೀವನ ನಡೆಸ್ತಿರ್ತಾ ಇರ್ತಾರೆ. ಅಂಥವರಿಗೆ ಪುಷ್ಪ ಪ್ರದರ್ಶನದಿಂದ ಒಂದೊಳ್ಳೆಯ ವಿಹಾರ ಆಗುವುದರಲ್ಲಿ ಎರಡು ಮಾತಿಲ್ಲ. ನೂರಾರು ಬಗೆಯ ಸುಮಗಳು ಒಂದೆಡೆ ನೋಡಲು ಸಿಗೋದ್ರಿಂದ ಅವುಗಳ ಪರಿಚಯವಾಗುವ ಜೊತೆಗೆ ಸುಕೋಮಲ ಕುಸುಮದ ಸಾರ್ಥಕ ಬದುಕು ನಮ್ಮಲ್ಲಿಯೂ ಮೂಡುವಂತಾಗಲಿ. ಮಾನವ ಜನ್ಮ ನೂರು ವರ್ಷ, ಹೂವಿನ ಬದುಕು ಒಂದೂ ಇಲ್ಲವೇ ಜಾಗ್ರತೆಯಿಂದ ಕಾಪಾಡಿದರೆ ಒಂದು ವಾರ ಕಾಪಾಡಿಕೊಳ್ಳಬಹುದು. ಅಷ್ಟು ದಿನದಲ್ಲಿ ಅದು ಪಸರಿಸುವ ಕಂಪು, ಸಂತೋಷ ಮಾನವರಾದ ನಮ್ಮಲ್ಲಿ ಯಾಕಿಲ್ಲ, ನಾವು ಎತ್ತ ಸಾಗುತ್ತಿದ್ದೇವೆ ಎಂಬೆಲ್ಲ ನೂರಾರು ಚಿಂತನೆಗಳು ಈ ಪುಷ್ಪಫಲ ಪ್ರದರ್ಶನದಿಂದ ಹೊರಬರುವಂಥದ್ದು. ಇತ್ತ ನಾವು ನೀವೆಲ್ಲ ಕಾರ್ಯೋನ್ಮುಖರಾಗೋಣ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಧನ್ಯವಾದಗಳು.